Rashtra Kranti News ವಿಶೇಷ ವರದಿ. ಜಕ್ಕಲಿ ಗ್ರಾಮದಲ್ಲಿ ಮಧ್ಯರಾತ್ರಿ ಖಾಸಗಿ ಕಂಪನಿಯ ಹೈಡ್ರಾಮಾ. ಜಕ್ಕಲಿ ಗ್ರಾಮದಲ್ಲಿ ಮಧ್ಯರಾತ್ರಿ ಖಾಸಗಿ ಕಂಪನಿಯ ಹೈಡ್ರಾಮಾ. ಹೋಟೆಲ್ ಮಾಲೀಕರ ಹೋರಾಟ ಹತ್ತಿಕ್ಕಲು ಸಂಚು, ಬೆಕ್ಕಿನ ಹೆಜ್ಜೆಯನ್ನಿಟ್ಟು ವಾಹನ ಬಿಡಿಸಿಕೊಂಡ ಮುಖಂಡರು. ಗದಗ ಜಿಲ್ಲೆಯ ಜಕ್ಕಲಿ ಗ್ರಾಮದಲ್ಲಿ ನ್ಯಾಯಕ್ಕಾಗಿ ನಡೆಯುತ್ತಿದ್ದ ಹೋಟೆಲ್ ಮಾಲೀಕರ ಹೋರಾಟಕ್ಕೆ ಮಧ್ಯರಾತ್ರಿಯ ಕತ್ತಲಲ್ಲಿ ತಣ್ಣೀರು ಎರಚುವ ಕೆಲಸವಾಗಿದೆ. ಹಗಲಿನಲ್ಲಿ ಜನರ ಕಣ್ಣಿಗೆ ಕಾಣದ ಈ ಮುಖಂಡರು ಕತ್ತಲಲ್ಲಿ ಕಳ್ಳರಂತೆ ಬಂದು ವಾಹನಗಳನ್ನು ಬಿಡಿಸಿಕೊಂಡು ಹೋಗಿರುವ ಘಟನೆ ಇದೀಗ ಬಯಲಾಗಿದೆ. ಕಳೆದ ಎರಡು ದಿನಗಳಿಂದ ಧೂಳು ಮತ್ತು ಗುಂಡಿ ಬಿದ್ದ ರಸ್ತೆಗಳಿಂದ ವ್ಯಾಪಾರ ಕಳೆದುಕೊಂಡು ಕಂಗಾಲಾಗಿದ್ದ ಜಕ್ಕಲಿ ಗ್ರಾಮದ ಹೋಟೆಲ್ ಮಾಲೀಕರು ಸೆರೆಂಟಿಕ್ ವಿಂಡ್ ಕಂಪನಿಯ ವಾಹನಗಳನ್ನು ತಡೆಹಿಡಿದು ಆಕ್ರೋಶ ಹೊರಹಾಕಿದ್ರು. ಆದರೆ ನಿನ್ನೆ ಮಧ್ಯರಾತ್ರಿ ಸುಮಾರು ಎರಡು ಗಂಟೆಯ ಸುಮಾರಿಗೆ ನಾಟಕೀಯ ಬೆಳವಣಿಗೆಯೊಂದು ನಡೆದಿದೆ. ಮಧ್ಯರಾತ್ರಿಯ ಸೆಟ್ಲ್ಮೆಂಟ್ ರಾಜಕೀಯ. ಹಗಲಿನಲ್ಲಿ ರೈತರಿಗೆ ಮತ್ತು ಬಡ ವ್ಯಾಪಾರಿಗಳಿಗೆ ನ್ಯಾಯ ಕೊಡಿಸಲಾಗದ ಕೆಲವು ಸ್ಥಳೀಯ ಮುಖಂಡರು ಮಧ್ಯರಾತ್ರಿ ಎರಡು ಗಂಟೆಗೆ ಹೋಟೆಲ್ ಮಾಲೀಕರ ಬಳಿ ಹೋಗಿ ಅವರ ಮನವೊಲಿಸುವ ನಾಟಕವಾಡಿದ್ದಾರೆ. ಕಂಪನಿಯ ಹಿತಾಸಕ್ತಿಯೇ ಮುಖ್ಯವೋ ಅಥವಾ ಗ್ರಾಮದ ಜನರ ಹಿತಾಸಕ್ತಿಯೇ ಮುಖ್ಯವೋ ಅಂತ ತಿಳಿಯದ ಈ ಮುಖಂಡರು ಒತ್ತಡ ತಂದು ಅಥವಾ ಆಮಿಷ ಒಡ್ಡಿ ತಡೆ ಹಿಡಿಯಲಾಗಿದ್ದ ವಾಹನಗಳನ್ನು ಅಲ್ಲಿಂದ ಕಳುಹಿಸಿಕೊಟ್ಟಿದ್ದಾರೆ. ನ್ಯಾಯ ಕೊಡಿಸಲು ಬರಬೇಕಾದ ಮುಖಂಡರು ಮಧ್ಯರಾತ್ರಿಯ ಕತ್ತಲಲ್ಲಿ ಕೆಲಸ ಮಾಡಿದ್ದೇಕೆ? ಹೋಟೆಲ್ ಮಾಲೀಕರ ಸಂಕಷ್ಟಕ್ಕೆ ಶಾಶ್ವತ ಪರಿಹಾರ ಕೊಡಿಸದೆ ಕೇವಲ ವಾಹನ ಬಿಡಿಸುವುದರಲ್ಲಿ ಇವರಿಗೆ ಆಸಕ್ತಿ ಏಕಿದೆ? ಈ ಮುಖಂಡರಿಗೆ ಕಂಪನಿಯಿಂದ ಸಿಕ್ಕ ಪ್ರತಿಫಲ ಎಷ್ಟು? ಹೋರಾಟ ನಿಂತಿಲ್ಲ, ಇದು ಕೇವಲ ಆರಂಭ. ವಾಹನಗಳೇನೋ ಮಧ್ಯರಾತ್ರಿ ಹೋಗಿರಬಹುದು, ಆದರೆ ರಸ್ತೆಯಲ್ಲಿನ ಧೂಳು ಮತ್ತು ಗುಂಡಿಗಳು ಹಾಗೇ ಇವೆ. ಹೋಟೆಲ್ ಮಾಲೀಕರ ಹೊಟ್ಟೆಯ ಮೇಲೆ ಬಿದ್ದಿರುವ ಹೊಡೆತಕ್ಕೆ ಯಾರು ಹೊಣೆ? ಅಧಿಕಾರಿಗಳೇ ಮತ್ತು ಜನಪ್ರತಿನಿಧಿಗಳೇ, ನೀವು ಈ ಮಧ್ಯರಾತ್ರಿ ಮುಖಂಡರ ಜೊತೆ ಶಾಮೀಲಾಗಿದ್ದೀರಾ ಅಥವಾ ನಿಜವಾಗಿಯೂ ಜನಸಾಮಾನ್ಯರ ಪರವಿದ್ದೀರಾ ಎನ್ನೋದು ಈ ಕೂಡಲೇ ಸ್ಪಷ್ಟವಾಗಬೇಕು. ಇಂತಹ ಕಳ್ಳಾಟಗಳಿಂದ ಜನರ ಧ್ವನಿಯನ್ನ ಹತ್ತಿಕ್ಕಲು ಸಾಧ್ಯವಿಲ್ಲ. ಅಧಿಕಾರಿಗಳು ತಕ್ಷಣ ಈ ಕಂಪನಿಯ ಮೇಲೆ ಕ್ರಮ ಜರುಗಿಸದಿದ್ರೆ ಮತ್ತು ಹಳ್ಳಕ್ಕೆ ಹಾಕಿರುವ ಅಕ್ರಮ ಸೇತುವೆಯನ್ನ ತೆರವುಗೊಳಿಸದಿದ್ರೆ ಜಕ್ಕಲಿ ಗ್ರಾಮಸ್ಥರ ಹೋರಾಟ ಉಗ್ರ ಸ್ವರೂಪ ಪಡೆಯಲಿದೆ. Rashtra Kranti News, ನಾವು ನಿಮ್ಮೊಂದಿಗೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಅಲ್ಲಿಯವರೆಗೂ ಗುಡ್ ಬೈ. ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News, ಗದಗ್.